ಸ್ಕೂಲ್ ಮಕ್ಳಿಗೆ ಸ್ಕೂಲ್ ವ್ಯಾನ್ ಎಲ್ಲದಕ್ಕೂ ಇವರು ಅಡ್ಡ ಹಾಕೊಂಡು ಬಿಡಲ್ಲ ಬಿಡಲ್ಲ ಅಂದ್ರೆ ಏನ್ ಮಾಡೋದು? ಇವಾಗ ಎಲ್ಲರಿಗೂ ಇಲ್ಲಿಂದ 2.5 ಕಿಲೋಮೀಟರ್ ಆಗತ್ತೆ, ಇಲ್ಲಿಂದ ಒಂದು 500 ಮೀಟರ್ಗೆ.
ಇಲ್ಲಿ ಓಡಾಡೋರು ಈಗ ನಮ್ಮ ಹತ್ರ ನೋಡಿ, ವಯಸ್ಸಾದವರು 65 ವರ್ಷ, ನಾವೆಲ್ಲ ಹೋಗ್ಬೇಕು. ಏ ಡಿಪಾರ್ಟ್ಮೆಂಟ್ ಸಾಯ್ಲಿ ನಮಗೆ ಸಾವಿರ ಯಾಕೆ ತೊಂದರೆ ಕೊಡ್ತಾರೆ ಇವರು? ಅವ್ನ ಹಿಡ್ಕೊಂಡು ಕೂಡ ಹಾಕೊಂಡು ಏನೋ ಮಾಡ್ಕೊಳ್ಳಿ, ನಮ್ಗೆ ನಂಬಿಕೆ ಇದೆ. ನಮ್ಗೆ ಓಡಾಡೋ ಜಾಗ ಬಿಟ್ಕೊಡ್ರು ಸಾಕು, ನಾವೆಲ್ಲ ಹೋಗ್ಬೇಕು. ಈಗ ಒಳ್ಳೆ ಕತೆ ಆಯ್ತಲ್ಲ. ರೋಡ್ ಇರೋದು ಒಂದು, ಅಲ್ಲಿ ಬೆಟ್ಟ ಐತೆ, ರೋಡ್ ಇಲ್ಲ, ಎಲ್ಲ ಹೋಗ್ಬೇಕು. 3 ಕಿಲೋಮೀಟ್ರ್ ಹಂಗೆ ಹೋಗ್ಬೇಕು, ಹಿಂಗೆ ಹೋಗ್ಬೇಕು. ಯಾಕಿದು? ಹೇಳಿದ್ರು ನಾವು ಇಲ್ಲ ಎಲ್ಲ ಓಡಾಡೋಣ, ಇವ್ರು ಹಿಂಗೆ ಅಡ್ಡಾಕೊಂಡು ಕುತ್ಕೊಂಡ್ಬಿಟ್ರೆ ಎಲ್ಲ ಓಡಾಡ್ಬೇಕು ಹೇಳ್ರಿ. ಈ ಸರ್ಕಾರ ಮಾಡೋದು ಮಾನ ಮರ್ಯಾದಿಲ್ಲ ನನ್ನ ಮಕ್ಕಳು. ಥೂ, ಅನಾವಶ್ಯಕವಾಗಿ ಸುಮ್ಮನೆ ಇದೆಲ್ಲ ಸಾರ್ವಜನಿಕ ತೊಂದರೆ ಕೊಡ್ತಾರೆ. ಫಸ್ಟು ರೋಡ್ ಬಿಡಿಸಿ ನಮಗೆ. ಸೊ ಏನಾರ ಮಾಡ್ಕೊಳ್ರಿ, ಅವ್ರು ಕೊಲೆ ಮಾಡಲಿ ಸಾಯ್ಲಿ, ನಮಗೆ ಪಬ್ಲಿಕ್ ಹೋಗಿ ಜಾಗ ಬಿಡಲಿ, ನಮಗೇನು ಅವ್ರು ಕಟ್ಕೊಂಡು ಸಾರ್ವಜನಿಕರಿಗೆ ಯಾಕೆ ತೊಂದರೆ ಕೊಡ್ತಾವ್ರೆ? ಹಾಂ ನೋಡಿ ಬಿಡ್ರಿ, ಏನು
ಸರ್ವಾಧಿಕಾರ.
ಟೂ ವೀಲರ್ ಹೋಗ್ತಾರೆ ಬಿಡ್ರಿ ಹೋಗ್ಲಿ.
ಟೂ ವೀಲರ್ ಆದ್ರೂ ಬಿಡ್ದಿರಿ, ಏನ್ರಿ ಇದು ಹಿಂಗ್ ಅಡ್ಡ ಹಾಕೊಂಡು? ಈ 25 ವರ್ಷದಿಂದ ನಾವ್ ಇದ್ದೀರಿ ಇಲ್ಲಿ, ಇದೇ ತರ ಗೋಳು, ಈ ತರ ಇವತ್ತೇ ನೋಡ್ತಾ ಇರೋದು. ಫ್ರೀಯಾಗಿ ಓಡಾಡ್ಕೊಂತಾ ಇರಿ, ಅದಕ್ಕೂ ತೊಂದರೆ ಕೊಡ್ತೀರಲ್ರಿ ರೀ.
ಅಲ್ಲ ಸ್ವಾಮಿ, ಅವ್ರೇನ ಮಾಡ್ಕೊಳ್ಳಿ, ನಮ್ಗೆ.
ಯಾರ ಒಳಗೆ ಏನೋ ಪ್ರೊಟೆಕ್ಟ್ ಮಾಡ್ಕೊಳ್ರಿ ನೀವು. ಒಬ್ರಿಗೋಸ್ಕರ ಇಷ್ಟು ಜನ ಸಾವಿರಾರು ಜನಕ್ಕೆ ತೊಂದರೆ ಕೊಡ್ತೀರಲ್ರಿ. ಆ ಕಾಂಪೌಂಡ್ ಇದೆ ಮೇಲೆ ಹೋಗಕ್ಕೆ, ವಾಕಿಂಗ್ ಹೋಗೋರ್ಗೆ ಯಾಕೆ ತೊಂದರೆ ಕೊಡ್ತೀರಿ?
ಹೇಳಿದ್ದೆ ಹೇಳ್ತಾ ಇದ್ದೀರಾ, ಟಿವಿನಲ್ಲಿ ಬರ್ತಾನೆ ಇದೆ, ಏನ್ ಪ್ರಯತ್ನ ಬಂತು?
ಹಾ
ಅವ್ರು ತೆಗಿತಾ ಇಲ್ಲ, ನಾವ್ ಎಷ್ಟೇ ಇದು ಮಾಡಿದ್ರು ಪೊಲೀಸ್ನವರು ತೆಗಿತಾ ಇಲ್ಲ ಸರ್, ನಾವೇನೇ ಮಾಡಿದ್ರು.
ಅಲ್ಲ ಅಲ್ಲ ಅಲ್ಲಲ್ಲ, ಈಗ ನೀವು ಡೈಲಿ ಡೈಲಿ ಮಾಡ್ತಾ ಇದ್ದೀರಾ, ಪಬ್ಲಿಕ್ ಟಿವಿನಲ್ಲಿ ನೋಡ್ತಾ ಇದೀವಿ, ಟಿವಿ ನೋಡ್ತಾ ಇದೀವಿ. ಈಗ ಮಾಡೋದ್ ಮಾಡ್ತಾನೆ ಅವರಪ್ಪ, ಏನ್ ಬಂದ್ ಪ್ರಯತ್ನ?
ಅದೇ ಸಾರ್ವಜನಿಕರಿಗೆ ಅವರು ಕಷ್ಟಕ್ಕೆ ಸ್ಪಂದಿಸ್ತಾ ಇಲ್ಲ ಸರ್, ನಾವು
ಹಾ
ಒಳ್ಳೆ ಕತೆ ಆಯ್ತಲ್ಲ.
ಮಾಡೋದ್ ಮಾಡ್ತಾ ಇದೀವಿ.
ಹಾ ಏನ್ ಮಾಡ್ತಾರ? ನೀವು ಮಾಡ್ತೀರಾ, ಏನ್ ಬಂದ್ ಪ್ರಯತ್ನ ಹೇಳಿ? ಅವ್ರ ಕೆಲಸ ಅವ್ರು ಮಾಡ್ತಾನೆ ಅವ್ರೆ. ಇನ್ನ ಜಾಸ್ತಿ ಆಗ್ತಾ ಇದೆ. ನಿನ್ನೆ ಒಂದಿತ್ತು ಪ್ಲಾಟೋಲು, ಇವತ್ತು 4 ಆಗವೆ.
ಹಾ.